Kollegala ದ ಹೆಸರಾಂತ ವಿದ್ಯಾಸಂಸ್ಥೆ ನಿಸರ್ಗ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ಸಂಸ್ಥೆಗೆ 95%ರಷ್ಟು ಫಲಿತಾಂಶ ಬಂದಿದೆ. ಈ ವೇಳೆ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ ಎಸ್ ದತ್ತೇಶ್ ಕುಮಾರ್ ರವರು ಸಿಹಿ ತಿನ್ನಿಸಿ ಅಭಿನಂದಿಸಿದರು. ಈ ವೇಳೆ ಮಾತನಾಡಿದ ಅವರು, ವಿಜ್ಞಾನ, ವಾಣಿಜ್ಯ, ಕಲಾ ವಿಭಾಗದಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಗಳಿಸಿದ್ದಾರೆ. ಇದು ನಮ್ಮ ಸಂಸ್ಥೆಗೆ ಹೆಮ್ಮೆಯ ವಿಷಯ. ಇದು ನಮ್ಮ ಸಂಸ್ಥೆಗೆ ಹೆಮ್ಮೆಯ ವಿಷಯ. ಅದರಲ್ಲಿ ವಿಜ್ಞಾನ ವಿಭಾಗದ ಮೊದಲ ಮೂರು ಸ್ಥಾನ ನಮ್ಮ ಸಂಸ್ಥೆಗೆ ಬಂದಿದೆ. ವಿಜ್ಞಾನ ವಿಭಾಗದ ಅಮೃತ ವಿ 600ಕ್ಕೆ 584 ಅಂಕ ಗಳಿಸಿ ಜಿಲ್ಲೆಗೆ ಪ್ರಥಮ ಸ್ಥಾನ, ವಾಣಿಜ್ಯ ವಿಭಾಗದ ಮಹೇಶ್ ಎನ್ 600ಕ್ಕೆ 589 ಗಳಿಸಿ ಪ್ರಥಮ ಸ್ಥಾನ ಹಾಗೂ ಕಲಾ ವಿಭಾಗದ ಅಶ್ವಿನಿ ಬಿ 600ಕ್ಕೆ 573 ಅಂಕ ಗಳಿಸಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ ಎಂದರು.
ಎಸ್ ಸರ್, ಇಟ್ಕೊಳ್ಳಮ್ಮ ಸರ್. ಆಯಿತು, ಹಂಗೆ ಕೊಟ್ಕೊಂಡು ಹೊರಟೋಗ್ಬಿಡಿ ಸರ್ ನೀವು. ಏ, ತಿನ್ಬೇಕು, ಇಲ್ಲಿ ವಿಡಿಯೋ ಮಾಡಬಾರ್ದಾ?
ಪ್ರಿಯಾ, ನೀ ಎರಡು ತಿನ್ಬೇಕು. ಲೆಕ್ಚರ್ಸ್ಗೆ ಇನ್ನೊಂದ್ಸಲ ತಗೋಪ.
Yes sir. ಎಷ್ಟು ಮಾರ್ಕ್ಸ್ ಬಂತು ಮತ್ತು ಯಾವ ರೀತಿ ಎಲ್ಲ ಪ್ರಿಪ್ರೇಷನ್ ಮಾಡಿದೆ, ಟೀಚರ್ಸ್ ನಿನ್ಗೆ ಯಾವ ರೀತಿ ಹೆಲ್ಪ್ ಮಾಡಿದ್ರು, ಇದ್ರ ಬಗ್ಗೆ ಮಾತಾಡೋದು.
ನಾವು ಕಾಮರ್ಸ್ ಓದಿದ್ದು. ಈ ದಿನ ರಿಸಲ್ಟ್ ರಿವ್ಯೂ ಆಗಿದ್ದು ನನಗೆ ತುಂಬ ಸಂತೋಷ ಆಗುತ್ತೆ. ನಾನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಬಂದಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಎಲ್ಲೋ ಹತ್ತತ್ರ ಬರುತ್ತೆ ಅಂತ, ಆದರೆ ಅದಕ್ಕಿಂತ ಒಂದು 10-20 ಮಾರ್ಕ್ಸ್ ಜಾಸ್ತಿಯೇ ಬಂದಿದೆ. ನಮ್ಗೆ ಪಾಠ ಮಾಡೋಂಥ ಎಲ್ಲ ಲೆಕ್ಚರ್ಸು ತುಂಬ ಚೆನ್ನಾಗಿ ಪಾಠ ಮಾಡ್ತಿದ್ರು. ಯಾವುದೇ ರೀತಿ ಡೌಟ್ಸ್ಗಳು ಬಂದರೂ ಅದನ್ನು ಚೆನ್ನಾಗಿ ಹೇಳ್ಕೊಡ್ತಿದ್ರು. ಯಾವುದೇ ಕಾನ್ಸೆಪ್ಟನ್ನ ಮೂರಲ್ಲ ನಾಲ್ಕು ಸತಿ ಆದರೂ ಹೇಳಿ ನಮ್ಗೆ ಚೆನ್ನಾಗಿ ಪಾಠ ಮಾಡ್ತಿದ್ರು. ಆಮೇಲೆ ನಮ್ಮ ಔಟ್ ಆಫ್ ಔಟ್ ತೆಗೆಯೋಂಥ ಸ್ಟೂಡೆಂಟ್ಸು ಮತ್ತು ಪಾಸ್ ಆಗೋಕ್ಕೆ ಕಷ್ಟ ಆಗೋಂಥ ಸ್ಟೂಡೆಂಟ್ಸು ಎರಡು ಬೇರೆ ಸೆಕ್ಷನ್ ಮಾಡಿಕೊಂಡು ಅವ್ರಿಗೆ ಔಟ್ ಆಫ್ ಔಟ್ ಚೆನ್ನಾಗಿ ಔಟ್ ಆಫ್ ಔಟ್ ತೆಗೆಯೋಂಥವ್ರಿಗೆ ಎಲ್ಲಿ ಮಿಸ್ ಆಗ್ತಿದೆ ಅಂಥದ್ದನ್ನೆಲ್ಲ ಹೇಳ್ಕೊಡ್ತಿದ್ರು. ಮತ್ತು ಪಾಸಾಗೋಕೆ ಕಷ್ಟ ಆಗೋದವ್ರಿಗೆ ಅವ್ರಿಗೆ ಇನ್ನೂ ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕಿ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ಆಮೇಲೆ ನಮಗೆ ಇಂಗ್ಲೀಷು ಕನ್ನಡ ಮೀಡಿಯಮ್ ಆಗಿ ಇಂಗ್ಲೀಷ್ ಸ್ವಲ್ಪ ಕಷ್ಟ ಆಗ್ತಿದ್ದದಕ್ಕೆ ನಮಗೆ ವಾರಕ್ಕೆ ಒಂದು ಸಲ ಇಂಗ್ಲೀಷ್ ಕ್ಲಾಸಸ್ ಮಾಡ್ತಾಯಿದ್ರು. ಅದರಲ್ಲಿ ನಮಗೆ ಸ್ಪೋಕನ್ ಕ್ಲಾಸಸ್ ಹೇಳ್ಕೊಡ್ತಾಯಿದ್ರು. ಇದೆಲ್ಲ ಸ್ವಲ್ಪ ಇಂಗ್ಲೀಷಲ್ಲಿ ಮಾರ್ಕ್ಸ್ ತೆಗೆಯೋಕ್ಕೆ ಜಾಸ್ತಿ ನಂಬಿಕೆ ಜಾಸ್ತಿ ಆಯಿತು. ಆದ್ದರಿಂದ ಇವತ್ತು ಇಂಗ್ಲೀಷಲ್ಲಿ ಒಳ್ಳೆಯ ಸ್ಕೋರ್ ಮಾಡಿದ್ದೇನೆ ಮತ್ತು ಎಲ್ಲ ಸಬ್ಜೆಕ್ಟ್ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ಇಲ್ಲಿರೋ ಲೆಕ್ಚರ್ಸ್ಗಳು ತುಂಬ ಚೆನ್ನಾಗಿ ಪಾಠ ಮಾಡಿದ್ದಾರೆ. ಅದರ ಪ್ರತಿಫಲವಾಗಿ ಇವತ್ತು ಜಿಲ್ಲೆಗೆ ಪ್ರಥಮ ಸ್ಥಾನ ಬಂದಿದ್ದೇನೆ ವಾಣಿಜ್ಯ ವಿಭಾಗದಲ್ಲಿ. ಇಷ್ಟು.
ನಿನ್ನ ಹೆಸರು, ನಿನ್ನ ತಂದೆ?
ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ. ಸೊ ಇವತ್ತು ಮಾನಸ ಶಿಕ್ಷಣ ಸಂಸ್ಥೆಗೆ ಒಂದು ವಿಶೇಷವಾದಂಥ ದಿನ. ಇದೀಗ ತಾನೇ ದ್ವಿತೀಯ ಪಿಯುಸಿ ಫಲಿತಾಂಶ ಬಂದಿದೆ. ಈ ಫಲಿತಾಂಶದಲ್ಲಿ ಮಾನಸ ಶಿಕ್ಷಣ ಸಂಸ್ಥೆಗೆ ಒಂದು ಯಾಕೆ ಒಂದು ಸಂತೋಷದ ದಿನ ಅಂದರೆ, ವಿಜ್ಞಾನ ವಿಭಾಗದ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಮೂರು ಸ್ಥಾನಗಳು ನಮ್ಮ ಸಂಸ್ಥೆಗೆ ಬಂದಿದೆ. ಜಿಲ್ಲಾ ಮಟ್ಟದ
ಮಾತಾಡಿ ಸರ್.
ಜಿಲ್ಲಾ ಮಟ್ಟದ ವಿಜ್ಞಾನ ವಿಭಾಗದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಮೂರು ಸ್ಥಾನಗಳು ನಮ್ಮ ಸಂಸ್ಥೆಗೆ ಬಂದಿದೆ. ಕಾಮರ್ಸಲ್ಲಿ ಪ್ರಥಮ ಮತ್ತು ತೃತೀಯ ಎರಡು ಸ್ಥಾನಗಳು ನಮ್ಮ ಸಂಸ್ಥೆಗೆ ಬಂದಿದೆ. ಕಲಾ ವಿಭಾಗದಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ನಮ್ಮ ಶಿಕ್ಷಣ ಸಂಸ್ಥೆಗೆ ಬಂದಿದೆ. ವಿಜ್ಞಾನ, ವಾಣಿಜ್ಯ ಮತ್ತು ಕಲಾ ವಿಭಾಗದ ಜಿಲ್ಲೆಯ ಮೂರು ಪ್ರಥಮ ಸ್ಥಾನಗಳು ನಮಗೆ ಬಂದಿದೆ. ಅದಕ್ಕೆ ನಾನು ಆ ಒಂದು ಸಾಧನೆಗೆ ಅಭಿನಂದನೆಗೆ ಅರ್ಹರಾದಂಥ ವಿದ್ಯಾರ್ಥಿಗಳಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ವಿದ್ಯಾರ್ಥಿಗಳಿಗೆ ಸಲ್ಲಿಸ್ತಾ ಇದ್ದೀನಿ. ಅದರಲ್ಲಿ ವಿಜ್ಞಾನ ವಿಭಾಗದಲ್ಲಿ ಅಮೃತ 584 ಅಂಕಗಳನ್ನು ಪಡೆಯೋದ್ರ ಮೂಲಕ ಪ್ರಥಮ ಸ್ಥಾನವನ್ನು ಪಡೆದಿದ್ದಾಳೆ. ಪ್ರಿಯಾ ಮತ್ತು ಅಶ್ವಿನ್ ಗೌಡ 583 ಅಂಕಗಳನ್ನ ಪಡೆಯೋದ್ರ ಮೂಲಕ ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಜೀವನ್ 581 ಅಂಕ ಪಡೆಯೋದ್ರ ಮೂಲಕ ತೃತೀಯ ಸ್ಥಾನವನ್ನು ಆ ವಿದ್ಯಾರ್ಥಿ ಪಡೆದಿದ್ದಾನೆ. ವಾಣಿಜ್ಯ ವಿಭಾಗದಲ್ಲಿ ಮಹೇಶ್ ಜಿಲ್ಲೆಗೆ 589 ಅಂಕ ಪಡೆಯೋದ್ರ ಮೂಲಕ ಪ್ರಥಮ ಸ್ಥಾನವನ್ನು ಪಡೆದಿದ್ದಾನೆ ಮತ್ತು 584 ಅಂಕಗಳನ್ನು ಪಡೆಯೋದ್ರ ಮೂಲಕ ತನುಶ್ರೀ ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ. ಮಹೇಶ್ ಬಗ್ಗೆ ನಾನು ಒಂದು ಅಭಿನಂದನೆ ಮತ್ತು ಹೆಮ್ಮೆಯ ವಿಷಯ ಏನಂತಂದರೆ, ಆತ ಸತ್ಯಗಾಲದ ಒಂದು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿ, ಕನ್ನಡ ಮಾಧ್ಯಮದ ವಿದ್ಯಾರ್ಥಿ.